ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಮುನಗನಹಳ್ಳಿ ಡೇರಿ ಚುನಾವಣೆ ಜೆಡಿಎಸ್‌ಗೆ ಬಹುಮತ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ಇಂದು ನಡೆದ ಚುನಾವಣೆಯಲ್ಲಿ ಏಳು ಸ್ಥಾನಗಳಲ್ಲಿ ಜೆಡಿಎಸ್ ಬೆಂಬಲಿಗರು ಗೆಲುವು ಸಾಧಿಸಿದರೆ, ಕಾಂಗ್ರೆಸ್ ಬೆಂಬಲಿಗರು ಐದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ ಮುನಿವೆಂಕಟರೆಡ್ಡಿ, ಸುಬ್ರಹ್ಮಣಿ, ವಿಶ್ವನಾಥ್, ಶ್ರೀನಿವಾಸ್, ಗೋವಿಂದಪ್ಪ, ದೇವರಾಜ್, ರತ್ನಮ್ಮರವರು ಗೆಲುವು ಸಾಧಿಸಿದ್ದು, ಕಾಂಗ್ರೆಸ್ ಪಕ್ಷದ ಬೆಂಬಲಿಗರಾದ ರವೀಂದ್ರ, ಮಂಜುನಾಥ್, ಮುನಿಯಾಂಜನಪ್ಪ, ವೆಂಕಟೇಶ್, ಸರಸ್ವತಮ್ಮರವರು ಗೆಲುವು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗರಾಜ್ ಘೋಷಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ A Narayanaswamy, M S Srinivas, Venkateshappa, Muninaranappa, Ashwath Reddy, Anjappa, Venkatesh, Gangireddy, Raghavendra, Anjaneya, H Narayanaswamy, Devaraj ಸೇರಿದಂತೆ ಹಲವಾರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಚಿಂತಾಮಣಿ ತಾಲೂಕು. ಇದಕ್ಕೆ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣೆ ನಡೆದು, ಈ ಕೆಳಕಂಡ ಅಭ್ಯರ್ಥಿಗಳು, ನಾನು ಹೇಳ್ತೇನೆ ಹೆಸರು, ಅವರು ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದರು ಎಂದು ತಿಳಿಸ್ತಾ ಇದ್ದೀನಿ. ಸುಬ್ರಹ್ಮಣಿ ಎಂ ಮುನಿಯಪ್ಪ ಸಾಮಾನ್ಯ ಸ್ಥಾನದಿಂದ, ವಿಶ್ವನಾಥ ಸಿ ಚನ್ನಕೇಶವ ರೆಡ್ಡಿ ಸಾಮಾನ್ಯ ಸ್ಥಾನದಿಂದ, ಶ್ರೀನಿವಾಸ ಮುನಿವೀರಪ್ಪ ಸಾಮಾನ್ಯ ಸ್ಥಾನದಿಂದ, ಗೋವಿಂದಪ್ಪ ವಿ ವೆಂಕಟಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ದೇವರಾಜ ಕೆ ಕೃಷ್ಣಪ್ಪ ಸಾಮಾನ್ಯ ಸ್ಥಾನದಿಂದ, ರವೀಂದ್ರ ಎಸ್ ಸುಬ್ಬಣ್ಣ ಸಾಮಾನ್ಯ ಸ್ಥಾನದಿಂದ, ಮಂಜುನಾಥ್ ಎಂ ಎನ್ ನಾರಾಯಣಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ಮುನಿ ಆಂಜಪ್ಪ ಎನ್ ಎ ನಾರಾಯಣಸ್ವಾಮಿ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ. ಪರಿಶಿಷ್ಟ ಪಂಗಡ ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿ ಇಲ್ಲ, ಖಾಲಿ ಉಳಿದಿದೆ ಆ ಸ್ಥಾನ. ವೆಂಕಟೇಶ ಎನ್ ನಾರಾಯಣಸ್ವಾಮಿ ಹಿಂದುಳಿದ ವರ್ಗ ಎ ಸ್ಥಾನದಿಂದ, ಮುನಿ ವೆಂಕಟರೆಡ್ಡಿ ಎಲ್ ಲಕ್ಷ್ಮಣ್ ರೆಡ್ಡಿ ಎಂ ಸಿ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ, ಸರಸ್ವತಮ್ಮ ರಾಮಕೃಷ್ಣಪ್ಪ ಮಹಿಳಾ ಮೀಸಲು ಕ್ಷೇತ್ರದಿಂದ, ರತ್ನಮ್ಮ ಮುನಿನಾರಾಯಣಪ್ಪ ಮಹಿಳಾ ಕ್ಷೇತ್ರದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ತಿಳಿಸಿದೆ.
ಡೈರಿ ಉತ್ಪಾದಕರ ಸಹಕಾರ ಸಂಘದ ಆ, ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಆ, ವಿಜಯಶಾಲಿಗಳಾಗಿದ್ದೀವಿ. ಇನ್ನೂ ಎರಡು ಸ್ಥಾನ ಬರಬೇಕಾಗಿತ್ತು. ದುರಾದೃಷ್ಟವಶಾತ್ ಒಂದು ಸೀಟು, ಒಂದು ಓಟು ಮೂರು ಓಟಲ್ಲಿ ಇನ್ನೂ ಮೂರು ಸೀಟು ಹೋಗಿದೆ. ಈ ಹಿಂದಿನ ಆಡಳಿತಾವಧಿಯಲ್ಲಿ ಆ, ನಡೆದಂಥ ಆ, ಅಲ್ಲ, ಹಿಂದೆ ನಡೆದಂಥ ಅವ್ಯವಹಾರ ಮಾಡಿದ್ದಕ್ಕೆ ಅವರ ಪೂರ್ತಿ ಏ, ಕಾಂಗ್ರೆಸ್ ಪಕ್ಷದ ಬಣವನ್ನು ಧೂಳಿಪಟ ಮಾಡಿ ಇವತ್ತು ನಮ್ಮನ್ನು ಜೈಬೇರಿಗಳಾಗಿ ಮಾಡಿದಂಥ ನಮ್ಮ ಗ್ರಾಮಸ್ಥರಿಗೂ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಹಾಗೂ ಪರೋಕ್ಷವಾಗಿ ನಮ್ಮನ್ನು ಬೆಂಬಲಿಸಿದ ಎಲ್ಲ ಗ್ರಾಮದ ನಮ್ಮ ಹಿತೈಷಿಗಳಿಗೂ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳನ್ನು ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಲೋಪದೋಷಗಳನ್ನು ಸರಿಪಡಿಸ್ಕೊಂಡು.